Hi hello friends, welcome back to my channel. So ಬೇಸಿಗೆಗಾಲ ಅಂದ ತಕ್ಷಣವೇ ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ ಇದೆಲ್ಲ ಮಾಡ್ತೀವಿ. ಸೊ ಇವತ್ತು ರುಚಿ ರುಚಿಯಾದ ಉಪ್ಪಿನಕಾಯಿ ಹೇಗೆ ಮಾಡೋದು, ದಿಢೀರಾಗಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಇಲ್ಲಿ ನಾನು ಒಂದು ಹತ್ತು ಮಾವಿನಕಾಯಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಟೀ ಕುಡಿಯೋ ಗ್ಲಾಸಲ್ಲಿ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನಾನು ಸಾಸಿವೆ ತೊಗೊಂಡಿದ್ದೀನಿ. ಸಾಸಿವೆ ಹಾಕಿದರೆ ಕಹಿ ಆಗುತ್ತೆ ಅಂತಾರೆ, ಏನೂ ಆಗಲ್ಲ. ಇದು ಸ್ವಲ್ಪ ತರಿ ತರಿಯಾಗಿ ಪೌಡರ್ ಮಾಡ್ಕೊಳ್ಳೋಣ. ಸೊ ಇದನ್ನು ಪೌಡರ್ ಮಾಡ್ಕೊಂಡು ಬರೋಣ. ಅಲ್ಲಿವರೆಗೂ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಅಚ್ಚ ಖಾರದ ಪುಡಿ, ರೆಡ್ ಚಿಲ್ಲಿ ಪೌಡರು, ಉಪ್ಪು, ಹಾಗೆ ಮೆಂತೆಕಾಳು ಅಷ್ಟು ಹಾಕಲ್ಲ, ಬೆಲ್ಲ ಜಜ್ಜಿ ಇಟ್ಕೊಂಡಿದ್ದೀನಿ. ಅರಿಶಿನ, ಮೆಂತೆಕಾಳು ಇಷ್ಟು ಹಾಕಲ್ಲ, ಒಂದಿಷ್ಟು ಹಾಕ್ತೀವಿ. ಇಡೀ ಇಡೀ ಮೆಂತೆಕಾಳೇ ಹಾಕ್ತೀವಿ. ಜಜ್ಕೊಳ್ಳೋದು, ಪೌಡರ್ ಮಾಡ್ಕೊಳ್ಳೋದು ಏನು ಬೇಡ. ಇವಾಗ ಇದು ಉಪ್ಪಿನಕಾಯಿ ಹಾಕೋದೇ ಮಾವಿನಕಾಯಿ. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ವರ್ಷದಲ್ಲಿ ವರ್ಷದವರೆಗೂ ಇಡಬೇಕು. ಸೊ ಇಲ್ಲಾಂದರೆ ತಡಿಯಲ್ಲ ಉಪ್ಪಿನಕಾಯಿ. ಇದಕ್ಕೆ ನಾವು ಉಪ್ಪು ಹಾಕ್ಕೊಂಡಿದ್ದೀವಿ. ಇವಾಗ ಮೆಂತೆ ಕಾಳು ಹಾಕ್ಕೊಂಡಿದ್ದೀವಿ ನೋಡಿ, ಮೆಂತೆ ಕಾಳು ನಾವು ಹಾಗೆ ಹಾಕ್ಕೊಂಡಿದ್ದೀವಿ. ಹಾಗೆ ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕಿದ್ದೀವಿ. ಸೊ ಸಿಪ್ಪೆ ಎಲ್ಲ ತೆಗಿಬಾರ್ದು, ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಗೆ ಹಾಕ್ಕೋಬೇಕು. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ಜಾಸ್ತಿ ಮಾವಿನಕಾಯಿ ಅಂದರೆ ಮಾವಿನಕಾಯಿ ತೊಗೊಂಡಿಲ್ಲ ನಾವು, ಒಂದು ಒಂಬತ್ತು ಹತ್ತು ಕಾಯಿ ಅಷ್ಟೇ ತೊಗೊಂಡಿರೋದು. ಇದು ಉಪ್ಪಿನಕಾಯಿ ಹಾಕೋ ಮಾವಿನಕಾಯಿನೇ, ಸೊ ನೆನಪಿರಲಿ, ಯಾವುದೋ ಒಂದು ಮಾವಿನಕಾಯಿ ಹಾಕಿದರೆ ಉಪ್ಪಿನಕಾಯಿ ತಡಿಯೋಲ್ಲ. ಹಾಗೆ ಇದಕ್ಕೆ ಇವಾಗ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಏನಪ್ಪ ಅಂತಂದರೆ, ನೀವು ವರ್ಷ ಉಪ್ಪಿನಕಾಯಿ ಇಡ್ತೀನಿ ಅಂತಂದರೆ ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಅಚ್ಚ ಖಾರದ ಪೌಡರ್ ಕೂಡ ಹಾಕ್ತಾ ಇದ್ದೀವಿ. ಸೊ ಇದೆಲ್ಲ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಬೆಳ್ಳುಳ್ಳಿ ಮಾತ್ರ ನೀವು ಸಿಪ್ಪೆ ಸುಲಿದೇ ಜಜ್ಕೊಂಡು ಹಾಕ್ಕೋಬೇಕು. ಇವಾಗ ನಾವು ಸ್ವಲ್ಪ ಖಾರದ ಪುಡಿಯನ್ನು ಕೂಡ ಹಾಕ್ತಾ ಇದ್ದೀವಿ. ಇದು ಎಂಟರಿಂದ ಒಂದು ಒಂಬತ್ತು ಸ್ಪೂನಷ್ಟು ನಮಗೆ ಖಾರದ ಪುಡಿ ಹಾಕ್ಕೊಂಡಿದ್ದೀವಿ. ಖಾರ ಕಡಿಮೆ ಇದ್ರೂ ತುಂಬ ಚೆನ್ನಾಗಿ ಅನ್ಸೋದಿಲ್ಲ. ಇವಾಗ ಇದೆಲ್ಲ ಹಾಕ್ಕೊಂಡಿದ್ದೀವಲ್ಲ, ಒಂದು ಚೆನ್ನಾಗಿ ಒಂದು ಕಡೆಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಆ್ಯಕ್ಚುಲಾಗಿ ಸೊ ಇದು ಒಂದು ಹತ್ತು ದಿನ ಬಾಕ್ಸಲ್ಲಿ ಹಾಕಿ ಎತ್ತಿಡಬೇಕು. ಸ್ವಲ್ಪ ನಾವು ಒಂದು ಬಟ್ಲಲ್ಲಿ ಎತ್ತಿಟ್ಕೊಂಡಿದ್ವಿ. ನಿಜವಾಗ್ಲೂ ಅಂತೀನಿ, ಎಷ್ಟು ಟೇಸ್ಟ್ ಆಗಿತ್ತು ಅಂತಂದರೆ, ನಾನು ಊಟದ ಜೊತೆಗೆ ಜಾಸ್ತಿ ಉಪ್ಪಿನಕಾಯಿ ಉಪ್ಪಿನಕಾಯಿ ರಸನೇ ಜಾಸ್ತಿ ತಿಂದಿದ್ದೀನಿ. ನನಗೆ ಈಗಲೂ ಅಷ್ಟೇ ಬಾಯಲ್ಲಿ ನೀರು ಬರ್ತಾಯಿದೆ. ಇದು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಬೆಲ್ಲ ಹಾಕ್ಕೊಳ್ತೀವಿ. ನಿಮಗೆ ಬೆಲ್ಲ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಆಪ್ಷನಲ್ ಸ್ಕಿಪ್ಪು ಕೂಡ ಮಾಡಬಹುದು. ಬಟ್ ನಮಗೆ ತುಂಬ ಹುಳಿ ಇದ್ದರೆ ತಿನ್ನಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ನಾವು ಬೆಲ್ಲ ಹಾಕ್ತೀವಿ. ಈ ಟೈಮು ಸ್ವಲ್ಪ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ದಾರೆ, ಹಾಗಾಗಿ ಹುಳಿಗೆ ಮತ್ತು ಅದು ಸಿಹಿಗೆ ಕರೆಕ್ಟಾಗಿ ಮ್ಯಾಚ್ ಆಗಿತ್ತು. ತುಂಬ ಹುಳಿ ಇದ್ದರೆ ನಂಗೆ ತಿನ್ನಲಿಕ್ಕೆ ಮನಸ್ಸಿರಲ್ಲ. ಹಾಗೆ ಈಗ ಸಾಸಿವೆ ಪೌಡರ್ನ ಮಾಡ್ಕೊಂಬರ್ಬೇಕು ಅಂತ ಹೇಳಿದ್ನಲ್ಲ, ಸಾಸಿವೆ ಪುಡಿ ತರಿ ತರಿಯಾಗಿ ಮಿಕ್ಸ್ ಮಾಡ್ಕೊಂಬಂದಿದ್ದೀವಿ. ಸಾಸಿವೆ ಪುಡಿ ಏನಕ್ಕೆ ಹಾಕ್ತಾರೆ ಅಂದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸಾಸಿವೆ ಪುಡಿಯಿಂದನೇ ನಿಮಗೆ ಟೇಸ್ಟು ಸಖತ್ತಾಗಿ ಬರುತ್ತೆ. ಹಾಗೆ ಇದು ನಿಮಗೆ ಹೋಳಿಯಿಂದ ರಸನೂ ಕೂಡ ಚೆನ್ನಾಗಿ ಬರುತ್ತೆ. ರಸ ಚೆನ್ನಾಗಿ ಬರಬೇಕಂದ್ರೆ ಸ್ವಲ್ಪ ನೀವು ಸಾಸಿವೆನ ಹಾಕ್ಕೊಳ್ಳಿ, ಚೆನ್ನಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನನಗಂತೂ ಸಖತ್ ಇಷ್ಟ ಸಾಸಿವೆ ಪೌಡರು. ಅದು ತರ್ತರಿಯಾಗಿದ್ದರೆ ನೋಡಲಿಕ್ಕೂ ಅಂದರೂ ಸಖತ್ತಾಗಿ ಚೆನ್ನಾಗೇ ಅನಿಸುತ್ತೆ ಉಪ್ಪಿನಕಾಯಿ. ಇವಾಗ ಸಾಸಿವೆ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಇದು ನಮ್ಮ ಮನೆಯವರೇ ಹಾಕೋದು, ವರ್ಷ ಉಪ್ಪಿನಕಾಯಿ ಅವರೇ ಹಾಕೋದು. ಸೊ ಅವ್ರು ಹಾಕಿದರೆ ವರ್ಷದವರೆಗೂ ಏನೂ ಆಗಲ್ಲ. ಸೊ ಹಾಗಾಗಿ ಅವ್ರ ಹತ್ರನೇ ಹಾಕ್ಸೋದು. ಇದು ನಮ್ಮ ಮನೆಯವರು ಅವ್ರ ತಂಗಿಗೆ ಹಾಕ್ಕೊಡ್ತಾ ಇದ್ದಾರೆ ಉಪ್ಪಿನಕಾಯಿ. ಸೊ ನಮ್ಮನೇಲಿ ಇನ್ನೂ ಉಪ್ಪಿನಕಾಯಿ ಹಾಕಿಲ್ಲ, ನಾನು ಬೇಡ ಬೇಡ ಅಂತ ಇದ್ದೆ. ಇವಾಗ ಒಂದು ಬಟ್ಲಷ್ಟು ಎಣ್ಣೆ ಹಾಕ್ಕೊಂಡಿದ್ದಾರೆ. ಎಣ್ಣೆ ಕೂಡ ನೀವು ಸ್ವಲ್ಪ ಜಾಸ್ತಿ ಇದ್ದರೆ, ನಮ್ಮ ಮನೆಯವ್ರು ಹೇಳೋದು ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ವರ್ಷದವರೆಗೂ ಏನೂ ಆಗಲ್ಲ, ಉಪ್ಪಿನಕಾಯಿ ಕೆಡಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಒಂದು ಬಟ್ಲಷ್ಟು ಎಣ್ಣೆ ಕೂಡ ಹಾಕ್ಕೊಂಡಿದ್ದಾರೆ. ಹಸಿ ಎಣ್ಣೆ, ಬಿಸಿ ಮಾಡಬೇಕು ಅಂತ ಏನಿಲ್ಲ. ಸೊ ನೀವು ಯೂಸ್ ಮಾಡೋ ಎಣ್ಣೆ ಹಾಗೆ ಒಂದು ಬಟ್ಲಷ್ಟು ಹಾಕ್ಕೋಬೇಕು. ಇದು ಅಷ್ಟು ಟೇಸ್ಟಾಗಿತ್ತು. ನಾನಂತೂ ತೊಗೊಂಡು ತೊಗೊಂಡು ತಿಂತಾ ಇದ್ದೆ. ನಮ್ಮ ಮನೆಯವ್ರಿಗೆ ಬೇಡ ಬೇಡ ಅಂತಿರೋಳು, ರೀ ಒಂದು ಹತ್ತು ಕಾಯಿ ಆದರೂ ತೊಗೊಂಬನ್ನಿ, ಉಪ್ಪಿನಕಾಯಿ ಹಾಕ್ಕೊಳ್ಳೋಣ, ತುಂಬ ಚೆನ್ನಾಗಿದೆ ಅಂತ ಹೇಳಿದೆ. ಖಂಡಿತ ತುಂಬ ಸಖತ್ತಾಗಿತ್ತು. ಸೊ ಇವಾಗ ಎಣ್ಣೆ ಹಾಕಿ ನಮ್ಮ ಮನೆಯವರು ಒಂದೊಂದು ಗಳಿಗೆಗೂ ಚೆನ್ನಾಗಿ, ನಾನು ಎಲ್ಲ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಿ ಅಂತೀನಿ, ಬಟ್ ಇಲ್ಲ, ಅವರು ಅವ್ರಿಗೆ ಹೆಂಗೆ ಇಷ್ಟನೋ ಹಾಗೆ ಹಾಕೋದು ಅವರು. ಮಿಕ್ಸ್ ಅವರಿಗೆ ಮಾತಾಡಬಾರ್ದು ಮಧ್ಯೆ, ಸೊ ಸೈಲೆಂಟಾಗಿ ಹಾಕ್ತಾರೆ. ನೋಡಿ, ರುಚಿ ರುಚಿಯಾದ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಗಿದೆ. ತುಂಬಾ ಟೇಸ್ಟಿಯಾಗಿದೆ, ನಿಜವಾಗ್ಲೂ ಸಖತ್ತಾಗಿತ್ತು. ಖಂಡಿತ ತುಂಬ ಸಿಂಪಲ್ ಆಗಿದೆ. ನೀವು ಕೂಡ ಉಪ್ಪಿನಕಾಯಿ ಹಾಕ್ಕೊಳ್ಳಿ, ವರ್ಷದವರೆಗೂ ಇಟ್ಕೊಳ್ಳಿ. ಸೊ ಖಂಡಿತ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. Okay, bye bye friends, take care.